ಹೊಸಕೋಟೆ ತಾಲೂಕಿನ ಇತಿಹಾಸ ಪ್ರಸಿದ್ಧ ಅಂದಾಜು 700 ವರ್ಷಗಳು ಅಧಿಕ ಪುರಾತನ ವಾಗಟ ಗ್ರಾಮದ ಶ್ರೀ ಯೋಗಪುರಿ ವರದರಾಜಸ್ವಾಮಿ ರಥೋತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಯಶಸ್ವಿಯಾಗಿ ನೆರವೇರಿತು. ಮಧ್ಯಾಹ್ನ 2:40ರ ಸುಮಾರಿಗೆ ವರದರಾಜಸ್ವಾಮಿ ಸನ್ನಿಧಿಯಲ್ಲಿ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸುವುದರ ಮೂಲಕ ರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಾಯಿತು. ಸಹಸ್ರಾರು ಭಕ್ತರು ರಥವನ್ನ ಎಳೆಯುವುದರ ಮೂಲಕ ಸಂಪನ್ನರಾದರು. ಇನ್ನು ಇದೇ ಸಂದರ್ಭದಲ್ಲಿ ದೇವಾಲಯದ ಧರ್ಮದರ್ಶಿ ಶ್ರೀನಿವಾಸ ಭಗವಾನ್ ಮಾತನಾಡಿ, ಯೋಗಪುರಿ ವರದರಾಜಸ್ವಾಮಿ ರಥೋತ್ಸವ ಪುರಾಣ ಪ್ರಸಿದ್ಧವಾದ ಆಚರಣೆಯಾಗಿದೆ. ಅರ್ಜುನನ ಮರಿಮೊಮ್ಮಗ ಜನ್ಮೇಜರಾಜ ಅವರಿಂದ ದೇವಾಲಯದ ನಿರ್ಮಾಣವಾಗಿದ್ದು, ರಥೋತ್ಸವ 1912ರಲ್ಲಿ ಮೊದಲನೇ ರಥೋತ್ಸವ ಪ್ರಾರಂಭ ಆಗಿರುವ ದಾಖಲೆ ಇದೆ. 1912ರಲ್ಲಿ ವಾಗಟ ಗ್ರಾಮಕ್ಕೆ ಭಗೀರಥಪುರ ಎಂದಿತ್ತು. ತಮಿಳು ಪ್ರಾಂತ್ಯದ ಅವಧಿಯಲ್ಲಿ ವಾಗಟಂ ಗ್ರಾಮವಾಗಿ, ಬಳಿಕ ವಾಗಟ ಅಗ್ರಹಾರ ಗ್ರಾಮವಾಗಿ ಬದಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಶ್ರೀ ಚಾಮುಂಡೇಶ್ವರಿ ಬಸಪ್ಪನವರ್ ಪುಣ್ಯಕ್ಷೇತ್ರ ಗೌಡಗೇರಿ ಬಸಪ್ಪ, ಶ್ರೀ ಶನೇಶ್ವರ ಸ್ವಾಮಿ ಮಂಚನಹಳ್ಳಿ ಬಸಪ್ಪನವರ್, ಕಾಲಭೈರವೇಶ್ವರ ಸ್ವಾಮಿ ಬಸಪ್ಪನವರ ಆಗಮಿಸಿ ರಥೋತ್ಸವದಲ್ಲಿ ಪಾಲ್ಗೊಂಡು ಆಶೀರ್ವಾದ ನೀಡಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಸಂಸದ ಬಿಎನ್ ಬಚ್ಚೇಗೌಡ, ಶಾಸಕ ಶರತ್ ಬಚ್ಚೇಗೌಡ, ಮಾಜಿ ಸಚಿವ ಎಂಟಿಬಿ ನಾಗರಾಜ್ ವಾಗಟ ಯೋಗಪುರಿ ವರದರಾಜಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು.
ನಮಃ. ದೃಶ್ಯತೆ ಸನಗರೆ ರಂಗಯಾತ್ರಾ ದಿನೇ ದಿನೇ ತಮಹಂ ಶಿರಸಾ ವಂದೇ ರಾಜಾನಾಂ ಕುಲಶೇಖರಂ. ಶ್ರೀ ಯೋಗಪುರಿ ವರದರಾಜಸ್ವಾಮಿ ಕ್ಷೇತ್ರ ಪುರಾತನವಾದ ದೇವಸ್ಥಾನ. ಇದರ ಇತಿಹಾಸ ಹೇಳಬೇಕಾದ್ರೆ ಜನಮೇಜರಾಯನ ಕೈಯಲ್ಲಿ ಪುನರ್ ಪ್ರತಿಷ್ಠಾಪನೆ ಜೀರ್ಣೋದ್ಧಾರ ಆಗಿದೆ. ಜನಮೇಜರಾಯ ಅಂದರೆ ಅರ್ಜುನನ ಮರಿಮೊಮ್ಮಗ. ಆದರೆ ನಮಗೆ ಆ ಥರ ಒಂದು ಕಾರಣಾಂತರಗಳಿಂದ ದಾಖಲೆ ಇಲ್ಲ. ಅಘಾತಕ್ಕೆ ಸಿಕ್ಕಿದ್ದು ದೇವಸ್ಥಾನ ಬೇರೆ. ಆದರೆ 1000 ವರ್ಷದ ಹಿಂದೆ 12 ಆಳ್ವಾರುಗಳ ಪೈಕಿ ಕುಲಶೇಖರ ಆಳ್ವಾರ್ ಅನ್ನೋರು ಒಬ್ಬರು, ಅವರು 9ನೇ ಆಳ್ವಾರು. ಅವ್ರ ಕೈಯಲ್ಲಿ ಪುನರ್ ಪ್ರತಿಷ್ಠಾಪನೆ ಜೀರ್ಣೋದ್ಧಾರ ಆಗಿದ್ದಕ್ಕೆ ದಾಖಲೆ ಇದೆ. ಅದು ತಮಿಳಿನಲ್ಲಿ ಶಾಸನ ಶಿಲೆ ಇದೆ. ಬ್ರಹ್ಮರಥೋತ್ಸವ ನಮ್ಮ ದಾಖಲೆ ಪ್ರಕಾರ ಕ್ಲೈವ್ ಡಿಕ್ಷನರಿ ಏನು ಬ್ರಿಟಿಷ್ ಪೀರಿಯಡಲ್ಲಿ ಪಬ್ಲಿಷ್ ಆಗಿತ್ತು, 1912ರಲ್ಲಿ ಮೊದಲನೇ ರಥೋತ್ಸವ ಪ್ರಾರಂಭ ಆಗಿರೋದಕ್ಕೆ ದಾಖಲೆ ಇದೆ. ಪ್ರಾರಂಭ ಮಾಡಿ ಅಂಕುರಾರ್ಪಣ ಮಾಡಿದ್ದು ತಿರುಮಲ ತಿರುಪತಿ ದೇವಸ್ಥಾನಂನಲ್ಲಿ ನಮ್ಮ ಹಿರಿಯರಾದಂಥ ಯಜಮಾನ್ ವೆಂಕಟೇಶ ಅಯ್ಯಂಗಾರ್ ಕುಟುಂಬದವರು ಅಲ್ಲಿ ಸಂಕಲ್ಪ ಮಾಡಿ ಅಲ್ಲಿಂದ ಪರ್ಮಿಷನ್ ತೊಗೊಂಬಂದು ಇಲ್ಲಿ ಬ್ರಹ್ಮರಥೋತ್ಸವ ಮಾಡಿದ್ದಕ್ಕೆ ದಾಖಲೆ ಇದೆ. ಆವಾಗ ಇದಕ್ಕೆ ಹೆಸರು ಭಗೀರಥಪುರ ಅಂತಿತ್ತು 1912ರಲ್ಲಿ.
ಕೊನೆ ವಿಜಯನಗರ ಕಿಂಗ್ಡಮ್ನಲ್ಲಿ ಅದು ವಾವಟ್ಟಂ ಆಯಿತು. ಅಂದರೆ ತಮಿಳ್ ಪ್ರಾಂತ್ಯ, ಮುಳುಬಾಗಲು ಕ್ಷೇತ್ರ ಇದೆಲ್ಲ. ವಾವಟ್ಟಂ ಹೋಗಿ ವಾಗಟ ಆಯಿತು. ಜೋಡಿಗ್ರಾಮ, ವಾಗಟ, ಅಗ್ರಹಾರ. ಇದು ಈ ದೇವಸ್ಥಾನದ ಇತಿಹಾಸ. ಅಂದರೆ 1912ರಿಂದ ಅಂತ ಹೇಳಿದ್ರೆ 776 ವರ್ಷದ ರಥೋತ್ಸವ ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೀವಿ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಎಲ್ಲ ದಿವ್ಯ ದೇಶಗಳಲ್ಲಿ ರಥೋತ್ಸವ ಆಗಬೇಕಾದ್ರೆ ಒಳಗಡೆ ಗರ್ಭಗುಡಿಯಿಂದ ಈಚೆ ಬರ್ತೀವಲ್ಲ, ಅಲ್ಲಿ 4 ಕಂಬ ಇದೆ. ಆ 4 ಕಂಬದಲ್ಲಿ 4ರಲ್ಲೂ ಒಂದೊಂದು ಸಿಂಹ ಒಂದೊಂದು ತಳಗಡೆ ಇದೆ. ಅದಕ್ಕೆ ನಾವಿಲ್ಲಿ ಈ ರಥಕ್ಕೆ ಸಿಂಹ ಕಟ್ಟೋ ಉದ್ದೇಶ ಅದೇನೇನೆ, 4 ದಿಕ್ಕಿನಲ್ಲಿ ಸಿಂಹ ಕಟ್ಟಿನೇ ಇದಕ್ಕೆ ಬ್ರಹ್ಮರಥೋತ್ಸವ ಅಂತ ಹೇಳ್ತಾರೆ. ಇದು ಪ್ರತಿ ಚೈತ್ರ ಮಾಸ ಪ್ರಥಮೇ ದಿವಸ ಅಂಕುರಾರ್ಪಣ ಮಾಡಿ, ಮೂರನೇ ದಿವಸ ತಿರುಕಲ್ಯಾಣೋತ್ಸವ, ಪಂಚಮಿ ರಥೋತ್ಸವ. ಇವತ್ತಿನ ದಿವಸ. ನಾಳಿದ್ದು 7ನೇ ದಿವಸಕ್ಕೆ ಅದು ತೀರ್ಥವಾರಿ ವಸಂತೋತ್ಸವ ಮುಗಿದು ಧ್ವಜ ಅವರೋಹಣ. ಅದು ಮಾರನೇ ದಿವಸ ನಮ್ಮ ಗ್ರಾಮದಲ್ಲಿ ದ್ವಾದಶಾರಾಧನೆ ಅಂತ ಒಂದು ಕಾರ್ಯಕ್ರಮ ಇಟ್ಕೊತೀವಿ. ಅಂದರೆ ಯಾರು ಈ 7 ದಿವಸ ಉತ್ಸವದಲ್ಲಿ ಭಾಗವಹಿಸೋಕೆ ಆಗೋದಿಲ್ವೋ ಅಂತ ಅವರು 12 ಪ್ರದಕ್ಷಿಣೆಯಲ್ಲಿ ದೇವ್ರನ್ನ ಎತ್ಕೊಂಡು ಸೇವೆ ಮಾಡಿದ್ರೆ ಅಷ್ಟೇ ಫಲ ಎನ್ನೋದು ಇತಿಹಾಸ ಇದೆ. ಈ ವರ್ಷ ಅಂತೂ ಬಹಳ ವಿಜೃಂಭಣೆಯಿಂದ ನೋಡಿ, ನಮಗೆ ಮಳೆ ಕ್ಷಾಮ ಡಾಮರ ಇದ್ರೂ ಆ ವರದರಾಜನ ಕೃಪೆಯಿಂದ ಈ ವರ್ಷದಲ್ಲಿ ವಿಶೇಷವಾಗಿ ಮಹಾಲಕ್ಷ್ಮಿ ದೇವಸ್ಥಾನ ಹೊಸದಾಗಿ ಕಟ್ಟಿ ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. 48 ದಿವಸ ಮಂಡಲಾರಾಧನೆ ನಡೀತಾ ಇದೆ. ಇದು ನಾಳೆಗೆ ಮಂಡಲಾರಾಧನೆ ಮುಗ್ತಾ ಇದೆ. 15ನೇ ತಾರೀಕು ವಿಶೇಷವಾಗಿ ನಾವು ಮಹಾ ಅಭಿಷೇಕ ಇಟ್ಕೊಂಡಿದ್ದೀವಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಿಮ್ಮ ಮಾಧ್ಯಮ ವರ್ಗದವರಿಗೆಲ್ಲ ನಾವು ಹೆಸರು ಶ್ರೀನಿವಾಸ ಭಗವಾನ್ ಅಂತ. ನಾನು ಈಗ ಹೇಳಿದಾಗ ಯಜಮಾನ್ ವೆಂಕಟೇಶ ಅಯ್ಯಂಗಾರ್ ಅಂದಾಗೆ ನಾನು ಯಜಮಾನ್ ಕುಟುಂಬದ ಧರ್ಮಕರ್ತ. ಈ ಇತಿಹಾಸ ಏನಂತ ಹೇಳಿದ್ರೆ, ವಾಗಟದಲ್ಲಿ ಪಟೇಲರು, ಅಗ್ರಹಾರದಲ್ಲಿ ಗೌಡರು, ಹಾಗೆ ಜ್ಯೋತಿ ನಗರದವರು ಅಂತ ಒಂದು ಕುಟುಂಬ ಇದೆ. ಈ 4 ಮನೆಯವರೇ ಮುಂದೆ ನಿಂತ್ಕೊಂಡು ಈ ರಥೋತ್ಸವ ಕಾರ್ಯಕ್ರಮಗಳು ಎಲ್ಲ ದೇವಸ್ಥಾನಗಳಲ್ಲಿ ಮಾಡೋ ಒಂದು ನಮಗೆ ಆ ಭಗವಂತ ಆಶೀರ್ವಾದ ಕೊಟ್ಟಿದ್ದಾನೆ, ಅವಕಾಶ ಕೊಟ್ಟಿದ್ದಾನೆ. ಅದನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮುಂದಿನ ನಮ್ಮ ಪೀಳಿಗೆ ನಮ್ಮ ಹುಡುಗರು ಅಷ್ಟೇನೆ, ಈಗ ನೀವು ನೋಡಿದ್ದೀರಿ, ಅಷ್ಟೇ ಚೆನ್ನಾಗಿ ಸಹಕರಿಸ್ತಾರೆ, ಭಾಗವಹಿಸ್ತಾರೆ, ಸೇವೆ ಮಾಡ್ತಾರೆ. ಇದೇ ಥರ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕನ್ನೋದೇ ನಮ್ಮ ಸಂಕಲ್ಪ.